ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಟಕುಮಿ ಹಾಗೂ ಲೂನವನ್ನು ಸ್ಪ್ರೇ ಮಾಡ್ತಾ ಇದ್ವಿ. ಸೊ ಯಾವ ಕಾರಣಕ್ಕೋಸ್ಕರ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ, ಓಕೆನಾ? ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಲೂನಾ ಎಕ್ಸ್ಪೀರಿಯನ್ಸ್ ಅಂತೇಳಿ. ಸೊ ಲೂನಾ ನಾವು ಹೋದ ವರ್ಷವೂ ಸ್ಪ್ರೇ ಮಾಡಿದ್ವಿ, ಯಾವ ಕಾರಣಕ್ಕೋಸ್ಕರ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಈ ವರ್ಷ ಕೂಡ ಈ ಸ್ಥಿತಿಲಿ ನಾವು ಈ ಸಂದರ್ಭದಲ್ಲಿ ಕೂಡ ಸ್ಪ್ರೇ ಮಾಡಬೇಕಾಗುತ್ತೆ. ಇದು ಬಂದ್ಬಿಟ್ಟು ಟಕುಮಿ, ಇಲ್ಲಿ ನೀವು ನೋಡ್ತಾ ಇದ್ರಿ, ಇದು ಟಕುಮಿ. ಟಕುಮಿ ಒಳಗಡೆ ಈ ಥರ ಇರುತ್ತೆ ಪುಡಿ. ಸೊ ಅದನ್ನು ನಾವು ಕಲ್ಸ್ಕೋಬೇಕು. ಕಲ್ಸ್ಕೊಂಡು ನಾವು ಎಷ್ಟು ಟ್ಯಾಂಕಿ ಆಗುತ್ತೋ ಅಷ್ಟು ಟ್ಯಾಂಕಿ ಸ್ಪ್ರೇ ಮಾಡಬೇಕು. ಸೊ ಟಕುಮಿ ಜೊತೆಗೆ ನಾವು ಲೂನಾ ಹಾಕಿದ್ದೀವಿ, ಓಕೆನಾ? ಫಸ್ಟು ಟಕುಮಿ ಹೇಳ್ಬಿಡ್ತೀನಿ. ಟಕುಮಿ ಬಂದ್ಬಿಟ್ಟು ಹುಳಕ್ಕೆ. ಸೊ ನಾವು ಹೋದ ವಿಡಿಯೋದಲ್ಲಿ ಪ್ರೋಟಾನ್ ಬಲವನ್ನು ಸ್ಪ್ರೇ ಮಾಡಿದ್ದೀವಿ, ಯಾವುದಕ್ಕೆ? ಹುಳಕ್ಕೆ. ಆ ಹುಳ ಯಾವ ರೀತಿ ಇರ್ತವೆ, ಹಸಿರು ಹುಳ ಅವೆಲ್ಲ ತೋರಿಸಿದ್ದೀನಿ, ಓಕೆನಾ? ಪ್ರೋಟಾನ್ ಬಲವನ್ನು ಕೂಡ ಇಷ್ಟು ದಿನ ಕಂಟ್ರೋಲ್ ಮಾಡಿ, ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲೋ ಹುಳುಗಳು ಇರೋದಕ್ಕೋಸ್ಕರ ಎಲ್ಲ ಹುಳುಗಳು ಸಾಯಲನ್ನೋ ಉದ್ದೇಶದಿಂದ ಈಗ ಇನ್ನೂ ಮತ್ತೆ ಕಾಯಿ ಇನ್ನೂ ಸ್ವಲ್ಪ ಜಾಸ್ತಿ ಆಗೋದ್ರಿಂದ ನಾವೇನು ಮಾಡ್ತಾ ಇದ್ವಿ, ಟೊಕೊಮಿನ ಅಂದರೆ ದೊಡ್ಡ ಹುಳ ಆಗಿರ್ಬೋದು, ಎಂಥ ಹುಳ ಇರಲಿ, ಟೊಕೊಮಿಯಿಂದ ಹುಳನ ತಡೆಗಟ್ಬೋದು. ಒಂದು 15-20 ದಿನಗಳ ಕಾಲ ಹುಳವನ್ನು ತಡೆಗಟ್ತವೆ, ಓಕೆನಾ? ಟಕುಮಿ ಬಂದ್ಬಿಟ್ಟು ಪ್ರಸ್ತುತ ನಾ ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಹುಳ ಕಾಯಿನ ತೂತಾಕಿಬಿಟ್ಟಿದ್ದೇವೆ, ತೂತಾಕಿ ಆಲ್ರೆಡಿ ವೇಸ್ಟ್ ಮಾಡಿದ್ದೇವೆ ಕಾಯಿನ, ಓಕೆನಾ? ಸೊ ಟಕುಮಿ ಹೊಡೆದ್ರೆ ನಾವು ಹುಳಕ್ಕೆ ಕಂಟ್ರೋಲ್ ಮಾಡ್ತತೆ. ಒಂದು 15ರಿಂದ 20 ದಿನಗಳ ಕಾಲ ಟಕುಮಿನ ಹೊಡೆದಿಂದ ಹುಳವನ್ನು ಕಂಟ್ರೋಲ್ ಮಾಡ್ಕೋಬೋದು, ಓಕೆನಾ? ಸೊ ಅದ್ರ ಜೊತೆಗೇನೆ ನಾವು ಲೂನಾ ಹಾಕಿದ್ದೀವಿ, ಓಕೆನಾ? ಲೂನಾ ಬಂದ್ಬಿಟ್ಟು ಯಾವ ಕಾರಣಕ್ಕೋಸ್ಕರ ಅಂದರೆ ಬೂದಿ ರೋಗಕ್ಕೆ, ಮಚ್ಚೆ ರೋಗ ಮತ್ತು ಮಂಡು ರೋಗ, ಈ ಮೂರಕ್ಕೆ ಕೆಲಸ ಮಾಡುತ್ತಾ. ಬಟ್ ಜಾಸ್ತಿ ನಾವು ಪಕ್ಕಾ ಅಂದರೆ ಬೂದಿ ರೋಗಕ್ಕೆ ಕೆಲಸ ಮಾಡುತ್ತಾ, ಓಕೆನಾ? ಇಂತಹ ಸಂದರ್ಭದಲ್ಲಿ ಬೂದಿ ರೋಗದ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಗಿಡ ಆಲ್ರೆಡಿ ಕಾಯಿ ಕಾಪು ಫುಲ್ಲು ಸೆಟ್ ಆಗಿರೋದ್ರಿಂದ, ನಡುವಿನ ಮಟ್ಟ ಗಿಡ ಬೆಳೆದಿರೋದ್ರಿಂದ ಈ ಥರ ಸಂದರ್ಭಗಳಲ್ಲಿ ಗಿಡ ಆ ಬೂದಿ ರೋಗ ಬಂದು ಗಿಡ ಎಲ್ಲ, ಗಿಡದ ಎಲೆಗಳೆಲ್ಲ ಹಳದಿ ಕಲರ್ ಆಗಿ ಉದುರೋಗ್ತವೆ, ಅಂಥ ಸಂದರ್ಭ ಕೂಡ ಬರುತ್ತೆ. ಸೊ ಇಲ್ಲಿ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಸೊ ಕಾಯಿ ಯಾವ ರೀತಿ, ಕಾಯಿನ ಹುಳುಗಳು ಯಾವ ರೀತಿ ತೂತಾಗಿ ಹಾಳು ಮಾಡಿದೆವು ಅಂತೇಳಿ ಈ ಥರ ಕಾಯಿನ ಹಾಳು ಮಾಡ್ತಾ ಇರೋದಕ್ಕೋಸ್ಕರ ಪ್ರೋಟಾನ್ ಬಲವನ್ನು ನೋಡಿದ ಮೇಲೆ ನಾವು ಮತ್ತೆ ಈಗ ಪ್ರಸ್ತುತ ಟಕುಮಿನ ಸ್ಪ್ರೇ ಮಾಡ್ತಾ ಇದ್ದೀವಿ, ಓಕೆನಾ? ಈ ಕಾರಣಕ್ಕೋಸ್ಕರ ನಾವು ಟಕುಮಿನ ಸ್ಪ್ರೇ ಮಾಡ್ತಾ ಇದ್ದೀವಿ. ನಾನು ಲೂನಾದು ಹೇಳ್ತಿದ್ದೆಲ್ಲ, ಸೊ ಲೂನಾ ಜಾಸ್ತಿ ಬಂದ್ಬಿಟ್ಟು ಬೂದಿ ರೋಗ ಕೆಲಸ ಮಾಡುತ್ತೆ. ಈ ಸಂದರ್ಭಗಳಲ್ಲಿ ಜಾಸ್ತಿ ನಾವೇನಾರು ಬೂದಿ ರೋಗನ ಕಂಟ್ರೋಲ್ ಹೊಡಿಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಗಿಡ ಎಲ್ಲ ಹಳದಿ ಕಲರ್ ಆಗುತ್ತೆ, ಎಲೆ ಎಲ್ಲ ಉದುರಿ ಬಿಡ್ತೈತೆ, ಯಾವಾಗ ಗಿಡದ ಬೆಳವಣಿಗೆ ಆಗಲ್ಲ, ಕಾಪಿ ಹಿಡಿಯಲ್ಲ, ಇಂತಹ ಸಂದರ್ಭ ಆಗಿಬಿಡ್ತದೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಯಾವುದನ್ನಾಗಲಿ ಜಾಸ್ತಿ ಬರೋಂಗೆ ಬಿಟ್ಕೋಬಾರ್ದು. ಸೊ ಆ ಸ್ಟೇಜ್ ಯಾವ ರೋಗ ಬರೋವಂಥ ಚಾನ್ಸ್ ಇರುತ್ತೆ ಅದನ್ನು ಒಂದು ಮದ್ದನ್ನಾಗಲೂ ಹೊಡ್ಕೊಂಬಿಟ್ರೆ ಏನಾಗುತ್ತೆ, ಗಿಡ ಸ್ವಲ್ಪ ಕಂಟ್ರೋಲ್ ಆಗಿರುತ್ತೆ, ಅದು ಗಿಡ ಚೆನ್ನಾಗಿ ಬೆಳೆಯೋಕೆ ಕೂಡ ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ಇವತ್ತು ಲೂನಾನ ಸ್ಪ್ರೇ ಮಾಡಿದ್ದೀವಿ, ಟಕೊಮಿನ ಸ್ಪ್ರೇ ಮಾಡಿದ್ದೀವಿ, ಓಕೆನಾ? ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನಾವು ಯಾವುದೇ ಸಂದರ್ಭದಲ್ಲೂ ಯಾವುದೇ ಕಾರಣಕ್ಕೋಸ್ಕರ ನಾವು ಮದ್ದು ಹೊಡಿತಾ ಇದೀವಿ ಅಂದರೆ ಒಂದು ನೀರು ಮಾಡಿದ ಒಂದು ದಿನದ ನಂತರ ಮದ್ದು ಹೊಡಿಬೇಕು. ಯಾಕಂದರೆ ನೀರು ಮಾಡಿದ ಒಂದು ದಿನದ ನಂತರ ಮದ್ದು ಹೊಡೆದ್ರೆ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಯಾವ ಕಾರಣಕ್ಕೋಸ್ಕರ ಮದ್ದನ್ನು ಸ್ಪ್ರೇ ಮಾಡಿರ್ತೀವಲ್ಲ, ಆ ಕೆಲಸಗಳು ಚೆನ್ನಾಗಿ ಆಗ್ತವೆ. ಈಗ ಹುಳಕ್ಕಾಗಿರ್ಬೋದು, ಬೂದ್ರೋಕ್ಕಾಗಿರ್ಬೋದು, ಗಿಡ ಚೆನ್ನಾಗಿ ಎಣ್ಣೆನ ಏನು ಅಲ್ಲಿ ಈಗ ಹುಳ ಇದ್ದರೆ ಹುಳಕ್ಕೆ ಈಗ ಹುಳಕ್ಕೆ ಹೊಡಿತೀವಿ ಅಂದರೆ ತಂಪೊತ್ತಿನಲ್ಲಿ ಹೊಡಿಬೇಕಂತೀವಿ. ಅಂದರೆ ಬಿಸಿಲಿರೋ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಹುಳಕ್ಕೆ ಹೊಡಿಬಾರ್ದು. ಯಾಕಂದರೆ ಹುಳ ಆ ಸಂದರ್ಭದಲ್ಲಿ ಹೊರಗಡೆ ಇರೋದಿಲ್ಲ. ಸೊ ಹುಳಕ್ಕೆ ಹೊಡಿಬೇಕು. ನಾವು ಏನನ್ನ ಮದ್ದು ಹೊಡಿತಿದ್ದೀವಿ ಅಂದರೆ ಸಾಯಂಕಾಲ ಸಂದರ್ಭದಲ್ಲಿ ಅಥವಾ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ 6, 6, 6:30ಯಿಂದ ಸ್ಪ್ರೇ ಮಾಡಿದರೆ ಹುಳಗಳು ಹೊರಗಡೆ ಬಂದಿರ್ತವೆ. ಆ ಸಂದರ್ಭದಲ್ಲಿ ಹುಳಗಳು ನೀರು ಕಟ್ತಾ ಇದ್ದೀವಿ, ಓಕೆನಾ? ಇದು ಭಾಳ ಇಂಪಾರ್ಟೆಂಟು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ನೀರು ಕಟ್ಟಿ ಒಂದು ದಿನದ ನಂತರ ಮದ್ದನ್ನು ಸ್ಪ್ರೇ ಮಾಡ್ತಾ ಇದ್ವಿ. ಇದು ಬಹಳ ಇಂಪಾರ್ಟೆಂಟು, ಓಕೆನಾ? ಯಾವುದೇ ಒಂದು ಮದ್ದನ್ನಾಗಲಿ ನೀರು ಕಟ್ಟಿದ ನಂತರ ಭಾಳ ಕೆಲಸ ಮಾಡುತ್ತೆ. ನಾವು ಅಂದ್ಕೊಂಡ ರಿಸಲ್ಟ್ ನಮಗೆ ಸಿಕ್ಕೇ ಸಿಗುತ್ತೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲೂನಾ ಮತ್ತು ಟಕುಮಿ ಬಗ್ಗೆ ಯಾವ ರೀತಿ ನಾವು ಹೊಡಿತಿದ್ವಿ, ಯಾವ ಕಾರಣಕ್ಕೋಸ್ಕರ ಹೊಡಿತಿದ್ವಿ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.